ಎಲ್ರಿಗೂ ನಮಸ್ಕಾರ. ಹೆಸರು ಸುಖಪಾಲ್ ಕಾರ್ವಿ ಅಂತ. ಸೊ ಇವತ್ತು ನೂತನವಾಗಿ ಒಂದು VESTIGE ಆಯುರ್ವೇದಿಕ್ ಮಳಿಗೆನ ನಾವು ಶುಭಾರಂಭಗೊಂಡಿದ್ದೇವೆ. ತ್ರಾಶಿಯಲ್ಲಿ VESTIGE ಆಫೀಸ್ ಆಗೋಕ್ಕೆ ಮೇಜರ್ ಒಂದು ಕಾರಣ ಏನಂತ ಹೇಳಿದ್ರೆ, ಇವತ್ತು ಸಾಕಷ್ಟು ಜನ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದಾರೆ. ಇವತ್ತು ಆ ಕೃಷಿಯವರ ಇದರಲ್ಲಿ ನೋಡೋಕೆ ಹೋದರೆ ಎಲ್ಲನೂ ಕೂಡ ಕೆಮಿಕಲ್ ಹಾಕಿ ಬೆಳೆಸ್ತಾ ಇದ್ದಾರೆ. ಅದೇ ಥರ ನಾವು ಇವು ಉಪಯೋಗಿಸುವಂಥ ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಇವತ್ತು ಕೆಮಿಕಲ್ ಆಗ್ತಾಯಿದೆ. ಸೊ ಜನರಿಗೊಂದು ಒಳ್ಳೆಯ ಒಂದು ಪ್ರಾಡಕ್ಟ್ ಕೊಡಬೇಕು, ಜನರಿಗೊಂದು ಆರೋಗ್ಯ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಈ ಒಂದು VESTIGE ಮಾರ್ಕೆಟಿಂಗ್ನ ಒಂದು ಶಾಪನ್ನು ನಾವು ಓಪನಿಂಗ್ ಮಾಡಿದ್ದೀವಿ. ಸೊ ಉದ್ದೇಶ ನಾನು ಆಲ್ರೆಡಿ ಹೇಳಿದ್ದೀನಿ. ಹಾಗಾಗಿ ನಮ್ಮ ಈ ಪ್ರಾಡಕ್ಟ್ನ ಬಳಸೋದ್ರಿಂದ ಸಾಕಷ್ಟು ಬೆನಿಫಿಟ್ ಇದೆ. ಇವತ್ತು ಸಾಕಷ್ಟು ಜನ ಸ್ಕಿನ್ ಕೇರ್ ಪ್ರಾಬ್ಲಮಿಂದ ಬಳಲ್ತಾ ಇರ್ತಾರೆ, ಅಥವಾ ಹೇರ್ ಲಾಸ್ ಪ್ರಾಬ್ಲಮಿಂದ ಬಳಲ್ತಾ ಇರ್ತಾರೆ, ಅಥವಾ ಆ ಬೆನ್ನು ನೋವಿರ್ಬೋದು, ಸೊಂಟ ನೋವಿರ್ಬೋದು, ಈ ಥರ ಸಾಕಷ್ಟು ಸಮಸ್ಯೆಯಿಂದ BP sugar ಇರ್ಬೋದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಿರ್ಬೋದು, ಜಾಯಿಂಟ್ ಪೇನ್ ಇರ್ಬೋದು, ಅಥವಾ ಮಕ್ಕಳಾಗದಿರೋ ಸಮಸ್ಯೆ ಅಂತ ಇರ್ಬೋದು. ಸೊ ಈ ಥರ ಸಾಕಷ್ಟು ಪ್ರಾಬ್ಲಮಿಂದ ಬಳಲ್ತಾ ಇರ್ತಾರೆ. ಆ ಒಂದು ಬಳಲ್ತಾ ಇರುವಂಥವ್ರಿಗೆ ಒಂದು ರಾಮಬಾಣವಾಗಿ ಕೆಲಸ ಮಾಡುವಂಥ ಆಯುರ್ವೇದಿಕ್ ಫುಡ್ ಸಪ್ಲಿಮೆಂಟರಿ ಪ್ರಾಡಕ್ಟು ನಮಗೆ ರಿಯಲಿ ತುಂಬಾ ಖುಷಿ ಆಗ್ತಿದೆ. ಯಾಕಂತ ಹೇಳಿದ್ರೆ ಇವತ್ತು ಸಾಕಷ್ಟು ರಿಸಲ್ಟನ್ನು ಕಂಡಿದ್ದೀವಿ. ಆ ರಿಸಲ್ಟ್ನ ಕಂಡ ಬಳಿಕ ಈ ಒಂದು ಶಾಪನ್ನು ನಾವು ಓಪನಿಂಗ್ ತ್ರಾಶಿಯಲ್ಲಿ ಮಾಡಿದ್ದೀವಿ. ಸೊ ಜನರಿಗೆ ಇದರಿಂದ ಸಾಕಷ್ಟು ಪ್ರಯೋಜನ ಇದೆ. ನೀವು ಎಲ್ಲರೂ ಕೂಡ ಬಳಸಿ ನಮ್ಮ ಆರೋಗ್ಯನ ಇನ್ನಷ್ಟು ವೃದ್ಧಿ ಮಾಡ್ಕೊಳ್ಳೋಣ, ಚೆನ್ನಾಗಿರಿಸ್ಕೊಳ್ಳೋಣ ಅಂತ ಹೇಳ್ತಾ ಧನ್ಯವಾದಗಳು. Thank you. ಮತ್ತು ಆಲ್ರೆಡಿ 2024ರಲ್ಲಿ ಶುರುವಾದಂಥ ಈ ಒಂದು ಸಂಸ್ಥೆ ಇವತ್ತು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದರೆ ಹತ್ತತ್ರ 3 ಕೋಟಿ ಜನ ಇದರಲ್ಲಿ ಡಿಸ್ಟ್ರಿಬ್ಯೂಟರ್ ಆಗಿ ಪ್ರಾಡಕ್ಟ್ನ ಬಳಸ್ತಾ ಇದ್ದಾರೆ. ಸೊ ಅದರ ಜೊತೆಯಲ್ಲಿ ಏನಂತ ಹೇಳಿದ್ರೆ ಇವತ್ತು ಇಂಡಿಯಾದ ಒಂದು ಕಂಪನಿ ಫಸ್ಟ್ ಟೈಮ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬೆಳೆದು ಹತ್ತತ್ರ 7 ಕಂಟ್ರಿಗಳಲ್ಲಿ ನಮ್ಮ ಒಂದು ಪ್ರಾಡಕ್ಟ್ ಹೋಗ್ತಾ ಇರೋದು ನಮಗೆ ತುಂಬ ಹೆಮ್ಮೆ ವಿಚಾರ. ಅದರಲ್ಲೂ ಕೂಡ ಇವತ್ತು ನಮ್ಮ ಸ್ವದೇಶಿ ಕಂಪನಿ, ನಮ್ಮ ಸ್ವದೇಶಿ ವಸ್ತುಗಳನ್ನು ಬಳಸೋಕ್ಕೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ, ತುಂಬ ಖುಷಿ ಪಡ್ತೀವಿ. ಯಾಕಂತ ಹೇಳಿದ್ರೆ ಇವತ್ತು ಬೇರೆ ಯಾವುದೋ ದೇಶದ ಪ್ರಾಡಕ್ಟನ್ನು ನಾವು ಬಳಸೋದ್ರಿಂದ ಬೇರೆ ಯಾವುದೋ ದೇಶನ ಶ್ರೀಮಂತರಾಗಿ ಮಾಡಿಸ್ದಂಗೆ ಆಗುತ್ತೆ. ಬಟ್ ನಮ್ಮ ದೇಶದ ಪ್ರಾಡಕ್ಟನ್ನು ನಾವು ಬಳಸೋದ್ರಿಂದ ನಮ್ಮ ಗೌರ್ಮೆಂಟಿಗೂ ಕೂಡ ನಾವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಅದರ ಜೊತೆಯಲ್ಲಿ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿ ಇಟ್ಕೋಬೋದು. ನೋಡಿ, ಆಯುರ್ವೇದ ಹುಟ್ಟಿರೋದು ನಮ್ಮ ಇಂಡಿಯಾದಲ್ಲಿ, ಆದರೆ ಅತಿ ಹೆಚ್ಚು ಆಯುರ್ವೇದ ಬಳಸೋ ದೇಶ ಯಾವುದು ಅಂತ ಹೇಳಿದ್ರೆ ಬೇರೆ ಹೊರದೇಶದವರು ಬಳಸ್ತಾ ಇದ್ದಾರೆ. ಸೊ ಹಾಗಾಗಿ ಆಯುರ್ವೇದನ ಮನೆ ಮನೆಗೆ ಅರ್ಥ ಮಾಡಿಸ್ಬೇಕು, ಆಯುರ್ವೇದನ ಎಲ್ಲರೂ ಕೂಡ ಬಳಸಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಸುಮಾರು 17 ವರ್ಷಗಳಿಂದ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ, ತುಂಬ ಖುಷಿ ಕೂಡ ಕೊಡ್ತಾ ಇದೆ. ಯಾಕಂದರೆ ನಾವು ಎಲ್ಲೆಲ್ಲ ಈ ಪ್ರಾಡಕ್ಟ್ನ ಯಾರಿಗೆಲ್ಲ ಕೊಟ್ಟಿದ್ದೀವಿ, ಇವತ್ತು ಅದ್ಭುತವಾದ ರಿಸಲ್ಟನ್ನು ಕಾಣ್ತಾ ಇದ್ದೀವಿ. ಸೊ ಹಾಗಾಗಿ ನೀವು ಕೂಡ ಈ ಪ್ರಾಡಕ್ಟನ್ನು ಬಳಸಿ ನೀವು ಕೂಡ ಒಳ್ಳೆಯ ಒಂದು ರಿಸಲ್ಟನ್ನು ನೋಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಬೇರೆ ಎಲ್ಲ ಕಡೆಯಲ್ಲೂ ನೋಡೋಕೆ ಹೋದಾಗ ಬೇರೆ ಎಲ್ಲ ಕಡೆಯಲ್ಲೂ ಬ್ರಾಂಚಸ್ಗಳು ಇದೆ. VESTIGE ಆಫೀಸ್ ಇವತ್ತು ತುಂಬ ದೊಡ್ಡ ಮಟ್ಟದಲ್ಲಿ ಗ್ರೋತ್ ಆಗ್ತಾ ಇದೆ VESTIGE ಅನ್ನೋ ಒಂದು ಸಂಸ್ಥೆ. ಬಟ್ ನಮ್ಮ ಕರಾವಳಿ ಭಾಗದಲ್ಲಿ ನೋಡೋಕೆ ಹೋದರೆ ಒಂದು ಮಂಗಳೂರು ಬಿಟ್ಟರೆ ಕಾರವಾರದಲ್ಲಿ ಮಾತ್ರ ಇತ್ತು, ಮಿಡಲ್ ಎಲ್ಲೂ ಕೂಡ ಇರಲಿಲ್ಲ. ನಮ್ಗೆ ಏನೇ ಒಂದು ಪ್ರಾಡಕ್ಟ್ ಬೇಕಾದರೆ ಮಂಗಳೂರಿಗೆ ಹೋಗಬೇಕಿತ್ತು, ಇಲ್ಲಾಂದರೆ ಕಾರವಾರ ಹೋಗಬೇಕಿತ್ತು, ಇಲ್ಲ ಬೆಂಗಳೂರು ಮೈಸೂರಿಂದ ತರಿಸಬೇಕಿತ್ತು. ಸೊ ಆ ಒಂದು ಉದ್ದೇಶಕ್ಕೆ ನಮ್ಮ ಜನರಿಗೆ ಎಲ್ರಿಗೂ ಕೂಡ ಹತ್ರ ಆಗೋ ಕಾರಣಕ್ಕೆ ನಾನು ಇಲ್ಲಿ ತ್ರಾಶಿಯಲ್ಲಿ ಒಂದು ಶಾಪನ್ನು ಓಪನ್ ಮಾಡಿರುವಂಥದ್ದು. ಅದರ ಜೊತೆಯಲ್ಲಿ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಮ್ಮ ಕರಾವಳಿಯಲ್ಲಿ ತುಂಬ ಬಾಡಿ ತುಂಬ ಎಕ್ಸಸ್ ಆಫ್ ಹೀಟ್ ಇರುತ್ತೆ. ತುಂಬ ಜನರಿಗೆ ಬಾಡಿ ಹೀಟಿಂದ ಸಾಕಷ್ಟು ಪ್ರಾಬ್ಲಮ್ನ ಅನುಭವಿಸ್ತಾ ಇರ್ತಾರೆ. ಸೊ ಕಣ್ಣು ಕೆಂಪಾಗುವಂಥದ್ದು ಇರ್ಬೋದು ಅಥವಾ ಮುಖದಲ್ಲಿ ತುಂಬ ಗುಳ್ಳೆಗಳು ಎದ್ದೇಳುವಂಥದ್ದು ಇರ್ಬೋದು. ಈ ಬಾಡಿ ಹೀಟ್ಗೆ ನಮ್ಮಲ್ಲಿ ಸಾಕಷ್ಟು ಪ್ರಾಡಕ್ಟ್ಸ್ ಇದೆ. ಅದರಲ್ಲೂ ಒಂದು ಪ್ರಾಡಕ್ಟ್ ಅಲೋವೆರಾ ಅಂತ ಒಂದು ಅದ್ಭುತವಾಗಿ ಮೀನುಗಾರರಿಗೆ ಸಪೋರ್ಟ್ ಮಾಡುವಂಥ ಪ್ರಾಡಕ್ಟು. ಅದರ ಜೊತೆಯಲ್ಲಿ ಇನ್ನೊಂದೇನಂತ ಹೇಳಿದ್ರೆ, ನಮಗೆ ಸನ್ಬರ್ನಿಂದ ಸಾಕಷ್ಟು ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ. ಸ್ಕಿನ್ ಎಲ್ಲ ಬ್ಲ್ಯಾಕ್ ಆಗ್ತಾ ಹೋಗ್ತಾ ಇರುತ್ತೆ. ಅದಕ್ಕೆ ಅದ್ಭುತವಾದ SPF 50 ಇದೆ, SPF 30 ಇದೆ, SPF 40 ಇದೆ. ಈ ಥರ ಸಾಕಷ್ಟು ಪ್ರಾಡಕ್ಟ್ ನಮ್ಮ ಹತ್ರ ಇರೋದ್ರಿಂದ ನಮಗೆ ಸ್ಕಿನ್ ರ್ಯಾಷಸ್ ಆಗುವಂಥ, ಸ್ಕಿನ್ ಪ್ರಾಬ್ಲಮ್ ಬರುವಂಥದ್ದು ಮತ್ತು ಬಾಡಿ ಹೀಟಿಂದ ನಮ್ಮನ್ನು ಖಂಡಿತವಾಗ್ಲೂ ರಕ್ಷಣೆ ಮಾಡುವಂಥ ಪ್ರಾಡಕ್ಟ್ ನಮ್ಮ ಹತ್ರ ಕೂಡ ಸಿಗ್ತದೆ. ಅದು ನಮಗೆ ತುಂಬ ಹೆಮ್ಮೆ ಕೊಡುವಂಥದ್ದು ಕರಾವಳಿ ಜನರಿಗೆ.
ನಾನು ಸಂತೋಷ್ ಪೂಜಾರಿ, ಮಂಗಳೂರಿಂದ ಬಂದಿದ್ದೀನಿ, ಮೂಡುಬಿದ್ರಿ. ತುಂಬ ಖುಷಿ ಆಗ್ತಿದೆ. ಇವತ್ತೊಂದು ತ್ರಾಸಿಯಲ್ಲಿ ಒಂದು VESTIGE ಮಾರ್ಕೆಟಿಂಗ್ ಪ್ರೈವೇಟ್ ಲಿಮಿಟೆಡ್ನ ಒಂದು ಆಫೀಸ್ ಓಪನ್ ಆಗಿದೆ. ಈ ಓಪನ್ ಮಾಡಿದ ಉದ್ದೇಶ ಏನಂದರೆ, ನಮ್ಮ ಪ್ರತಿಯೊಬ್ಬ ಜನರಿಗೆ ಆರೋಗ್ಯವನ್ನು ಕೊಡಬೇಕು, ಅದರ ಜೊತೆಗೆ ಆರೋಗ್ಯದ ಜೊತೆಗೆ ಐಶ್ವರ್ಯನ ಕೊಡಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಆಫೀಸ್ ಮಾಡಿದ್ದಾರೆ ನಮ್ಮ ಸುಕ್ಬಲ್ ಸರ್. ಅದೇ ರೀತಿ ಕಂಪ್ನಿ ಬಗ್ಗೆ ಹೇಳಬೇಕಾದ್ರೆ ಇವತ್ತು ತುಂಬ ಖುಷಿ ಆಗ್ತಿದೆ. 20 ವರ್ಷ ಹಿಂದೆ 2004ರಲ್ಲಿ ಸ್ಟಾರ್ಟ್ ಆದ ಕಂಪ್ನಿ, ಎರಡೇ ಎರಡು ಪ್ರಾಡಕ್ಟಿಂದ ಸ್ಟಾರ್ಟ್ ಆದ ಕಂಪ್ನಿ ಇವತ್ತು 400ಕ್ಕಿಂತ ಅಧಿಕ ಪ್ರಾಡಕ್ಟ್ಸ್ಗಳು ಈ ಒಂದು ಸಂಸ್ಥೆಯಲ್ಲಿದೆ. ಜಸ್ಟ್ ಒಂದು ಆಫೀಸಿಂದ ಸ್ಟಾರ್ಟ್ ಮಾಡಿದ ಕಂಪ್ನಿ ಇವತ್ತು ಹತ್ರ ಹತ್ರ ಆಲ್ ಓವರ್ ಇಂಡಿಯಾದಲ್ಲಿ 6,000ಕ್ಕಿಂತ ಅಧಿಕ ಆಫೀಸ್ಗಳು, 8 ದೇಶಗಳಲ್ಲಿ ಈ ಒಂದು ಕಂಪ್ನಿ ಇವತ್ತು ಕೆಲಸ ಮಾಡ್ತಾಯಿದೆ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತಿದೆ. ಇವತ್ತು ಎಷ್ಟೋ ಜನರ ಸಮಸ್ಯೆ ಏನಾದರೆ, ಇವತ್ತು ಸ್ಪೆಷಲಾಗಿ ನಮ್ಮ ದೇಶದ ಸಮಸ್ಯೆ ಏನಾದರೆ ನಿರುದ್ಯೋಗ ಸಮಸ್ಯೆ ಅಂತ ಹೇಳ್ಬೋದು. ಇವತ್ತು ಆರೋಗ್ಯವನ್ನು ನಾವು ಸರಿ ಮಾಡಿಕೊಂಡು ನಮ್ಮ ಐಶ್ವರ್ಯನ ಸಹ ಪಡ್ಕೊಳ್ಳೋ ಒಂದು ಒಳ್ಳೆಯ ಅವಕಾಶ ಇವತ್ತು ಈ ಒಂದು ಸಿಸ್ಟಮಲ್ಲಿದೆ. ಇವತ್ತು ಎಷ್ಟೋ ಜನ ಇವತ್ತು ಎಜುಕೇಷನ್ ಮಾಡಿರ್ತಾರೆ, ಎಜುಕೇಷನ್ ಮಾಡಿ ಅವರಿಗೆ ಬೇಕಾದ ಜಾಬ್ ಸಿಗ್ತಾ ಇಲ್ಲ. ಅಂಥವ್ರಿಗೊಂದು ಒಳ್ಳೆ ಅವಕಾಶ, ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಯಾತಕ್ಕೋಸ್ಕರ ಅಂದರೆ ಇವತ್ತು ಹೊರ ದೇಶದಲ್ಲಿ ನೋಡೋಕೆ ಹೋದಾಗ ತುಂಬ ಜನ ಈ ಒಂದು ಬಿಸ್ನೆಸ್ ಒಳಗಡೆ ಬರ್ತಿದ್ದಾರೆ, ತುಂಬ ಜನ ಈ ಒಂದು ನೆಟ್ವರ್ಕ್ ಸಿಸ್ಟಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಅಮೆರಿಕ ಇರ್ಬೋದು, ಚೈನಾ ಇರ್ಬೋದು, ಬ್ರೆಜಿಲ್ ಇರ್ಬೋದು, ಪ್ರತಿಯೊಂದು ದೇಶಗಳಲ್ಲಿ ಇವತ್ತು ನಿರುದ್ಯೋಗ ಸಮಸ್ಯೆ ದೂರ ಆಗಿದೆ ಅಂದರೆ ಕಾರಣ ಇವತ್ತು ನೆಟ್ವರ್ಕ್ ಮಾರ್ಕೆಟಿಂಗ್. ಅದೇ ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಸಿಸ್ಟಮ್ ಇವತ್ತು ಇಂಡಿಯಾದಲ್ಲಿ ಇವತ್ತು ಇವಾಗೆಲ್ಲ ಹತ್ರ ಹತ್ರ 30-35 ವರ್ಷಗಳ ಹಿಂದೆಯೇ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ಬೇಕಾದ ಸಪೋರ್ಟ್ ಸಿಗ್ತಾ ಇರಲಿಲ್ಲ. ಆದರೆ ಇವತ್ತು ತುಂಬ ಖುಷಿ ಆಗ್ತಿದೆ. ಇವತ್ತು ಇಂಡಿಯನ್ ಗೌರ್ಮೆಂಟ್ ಇದಕ್ಕೋಸ್ಕರ ಸಪೋರ್ಟ್ ಮಾಡ್ತಿದೆ. ಕಾರಣ ಒಂದೇ, ನಮ್ಮ ದೇಶದ ನಿರುದ್ಯೋಗ ಸಮಸ್ಯೆಯನ್ನು ದೂರ ಮಾಡಬೇಕು, ಅದರ ಜೊತೆಗೆ ನಮ್ಮ ದೇಶದ ಡೆವಲಪ್ಮೆಂಟ್ ಇವತ್ತು ನಮ್ಮ ಪ್ರತಿಯೊಬ್ಬರ ಕೈಯಲ್ಲಿದೆ. ಇವತ್ತು ಯಾಕೆ ಡೆವಲಪ್ಮೆಂಟ್ ಅಂದರೆ, ಇವತ್ತು ನಾವು ಪ್ರಾಡಕ್ಟನ್ನು ಯೂಸ್ ಮಾಡ್ತೀವಿ, ಯೂಸ್ ಮಾಡಿ ಇಲ್ಲಿ ಏನು ನಮಗೆ ರಿಸಲ್ಟ್ ಬರುತ್ತೆ, ಏನು ಅನುಭವಿಸ್ತೀವಿ, ಅದನ್ನು ನಾಲ್ಕು ಜನಕ್ಕೆ ಹೇಳೋದ್ರಿಂದ ಅದರಿಂದ ಐಶ್ವರ್ಯನ ಪಡ್ಕೋಬೋದು. ನಂತರ ಎಷ್ಟೋ ಜನರ ನಿರುದ್ಯೋಗ ಸಮಸ್ಯೆಯನ್ನು ದೂರ ಮಾಡೋ ಒಂದು ಬೆಸ್ಟ್ ಆಪರ್ಚುನಿಟಿ, ಬೆಸ್ಟ್ ಅವಕಾಶ ಈ ಒಂದು ಸಿಸ್ಟಮಲ್ಲಿ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ಇವತ್ತು ತುಂಬ ಖುಷಿ ಆಗ್ತಿದೆ. ನಾನು ಸಹ ಈ ಸಿಸ್ಟಮ್ ಬರೋದಕ್ಕಿಂತ ಮುಂಚೆ ಸಿಂಪಲ್ ಆಟೋ ಡ್ರೈವರು, ಆದರೆ ಎಜುಕೇಷನ್ ಜಾಸ್ತಿ ಮಾಡಿಲ್ಲ, 10ನೇ ಕ್ಲಾಸ್. ಆದರೆ ಒಂದು ಕನಸಿತ್ತು ಜೀವನದಲ್ಲಿ ಏನೋ ಒಂದು ಮಾಡಬೇಕಂತ. ಆದರೆ ಕನಸಿಗೆ ಬೇಕಾದ ನನಗೆ ಆಪರ್ಚುನಿಟಿ ಇರಲಿಲ್ಲ. ಆದರೆ ಅವಕಾಶ ಪಡ್ಕೊಂಡದನ್ನು ಉಪಯೋಗಿಸ್ಕೊಂಡದಕ್ಕೆ ಇವತ್ತು ನನ್ನದೇ ಆದ ಕಾರಲ್ಲಿ ಓಡಾಡ್ತಿದ್ದೀನಿ. ನನ್ನೆಲ್ಲ ಕನಸುಗಳನ್ನು ಇವತ್ತು ನನಸು ಮಾಡ್ತಿದ್ದೀನಿ. 3 ಲಕ್ಷಕ್ಕಿಂತ ಅಧಿಕ ಇನ್ಕಮ್ ಸಹ ಇವತ್ತು ಈ ಒಂದು ಸಿಸ್ಟಮ್ ಮುಖಾಂತರ ಮಾಡ್ಕೊಳ್ತಿದ್ದೀನಿ. ಇವತ್ತು ನಾನು ಒಬ್ಬ ಮಾಡ್ಕೊಳ್ತಾ ಇಲ್ಲ, ನನ್ನ ಜೊತೆ ಇವತ್ತು ಎಷ್ಟೋ ಜನರಿಗೆ ಅವಕಾಶ ಕೊಟ್ಟದಕ್ಕೆ ಇವತ್ತು ಎಷ್ಟೋ ಜನರ ಲೈಫ್ ಬದಲಾಗಿದೆ. ಅಂತ ಒಂದು ಅವಕಾಶ ಇವತ್ತು ಪ್ರತಿಯೊಬ್ಬರ ಕೈಗೆ ಸಿಗ್ತಾ ಇದೆ. ಪ್ರತಿಯೊಬ್ಬರು ಅವಕಾಶನ ಬಳಸ್ಕೊಳ್ಳಿ, ಉಪಯೋಗಿಸ್ಕೊಳ್ಳಿ. ನಾವು ಮಾತ್ರ ಡೆವಲಪ್ಮೆಂಟ್ ಆಗೋದಲ್ಲ, ನಮ್ಮ ದೇಶ ಮಾತ್ರ ಡೆವಲಪ್ಮೆಂಟ್ ಆಗೋದಲ್ಲ, ನಮ್ಮ ಜೊತೆ ಬಂದವರನ್ನು ಪ್ರತಿಯೊಬ್ಬರನ್ನು ಡೆವಲಪ್ಮೆಂಟ್ ಮಾಡುವ ಒಂದು ಒಳ್ಳೆ ಅವಕಾಶ ನಮ್ಮ ಈ ಒಂದು VESTIGE ಸಂಸ್ಥೆ ಮುಖಾಂತರ ಇವತ್ತು ಸಿಗ್ತಾ ಇದೆ. ತುಂಬ ಖುಷಿ ಆಗ್ತಿದೆ. 20 ವರ್ಷ ಹಿಂದೆ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ ಕಂಪ್ನಿ ಇವತ್ತು 8 ದೇಶದಲ್ಲಿ ಇವತ್ತು ಬಿಸ್ನೆಸ್ಸನ್ನು ಡೆವಲಪ್ಮೆಂಟ್ ಮಾಡೋದ್ರ ಜೊತೆಗೆ 3,000 ಕೋಟಿ ಟರ್ನ್ ಓವರನ್ನು ಟಚ್ ಮಾಡಿದ ಇಂಡಿಯಾದ ಏಕೈಕ ನೆಟ್ವರ್ಕ್ ಕಂಪನಿ ಇವತ್ತು VESTIGE ಮಾರ್ಕೆಟಿಂಗ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳೋಕ್ಕೆ ತುಂಬಾ ಖುಷಿ ಆಗ್ತಿದೆ. ಯಾರೆಲ್ಲ ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ ಅವ್ರಿಗೆ ಬೆಸ್ಟ್ ರಿಸಲ್ಟ್ ಬಂದಿದೆ, ತಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಂಡಿದ್ದಾರೆ, ಅದರ ಜೊತೆಗೆ ಅವ್ರ ಐಶ್ವರ್ಯನ ಸಹ ಪಡ್ಕೊಳ್ತಿದ್ದಾರೆ. ಈ ಅವಕಾಶ ಪ್ರತಿಯೊಬ್ಬರಿಗೆ ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ.
ನಾನು ಅಮಿತಾ ಶೆಟ್ಟಿ ಅಂತ, ಕ್ರೌನ್ ಡೈರೆಕ್ಟ್ರು. ಈ VESTIGE ಸಂಸ್ಥೆಯಲ್ಲಿ 10 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೇನೆ. ಪ್ರಪ್ರಥಮವಾಗಿ ನಮ್ಮ MD Gautam ಬಾಲಿ ಸರಿಗೆ ನಾನು ವಂದನೆ ಸಲ್ಲಿಸ್ತೇನೆ. ಯಾಕಂದರೆ ಎಷ್ಟೋ ಜನರ ಬಾಳಲ್ಲಿ ಬೆಳಕನ್ನು ಮೂಡಿಸಿದ್ದಾರೆ, ಎಷ್ಟೋ ಜನರ ಲೈಫನ್ನು ಚೇಂಜ್ ಮಾಡಿದ್ದಾರೆ, ಎಷ್ಟೋ ಜನರಿಗೆ ಆರೋಗ್ಯ ಕೊಡಿಸಿದ್ದಾರೆ. ನನಗೆ ಇವತ್ತು ನಮ್ಮ ಸುಖಪಾಲ್ ಸರ್ ಒಂದು ಆಫೀಸ್ ಓಪನ್ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಎಲ್ಲ ಕಡೆಯಲ್ಲೂ ಒಂದು ಆಫೀಸ್ ಇದ್ದರೆ ಜನರಿಗೆ ಒಂದು ಸರ್ವಿಸ್ ಒಳ್ಳೆ ಸಿಗುತ್ತೆ, ದೂರ ದೂರ ಹೋಗ್ಲಿಕ್ಕೆ ಜನರು ಕೇಳೋದಿಲ್ಲ. ಹಾಗಾಗಿ ಆಸುಪಾಸಲ್ಲಿ ನಮಗೆ ಟೀಮ್ ಮಾಡಲಿಕ್ಕೂ ಒಳ್ಳೆ ಆಗುತ್ತೆ. ನಂದು ಸಿದ್ದಾಪುರದಲ್ಲಿ DLCP ಇದೆ ಬ್ರ್ಯಾಂಚ್, 10 ವರ್ಷದಿಂದ ಇದೆ ನಂದು. ಅಂದರೆ ನಮ್ಗೆ ಇದರಿಂದ ನನಗೆ ತುಂಬ ಜನರಿಗೆ ನಾನು ಆರೋಗ್ಯ ಕೊಟ್ಟಿದ್ದೇನೆ. ಡಾಕ್ಟ್ರಲ್ಲಿ ಆಗದ ಕಾಯಿಲೆನ ನಾವು ಗುಣಪಡಿಸಿದ್ದೇವೆ. ಯಾಕಂದರೆ ಅವರು ಮೆಡಿಸಿನಲ್ಲಿ ಗುಣ ಮಾಡಲಿಕ್ಕೆ ಆಗಲಿಲ್ಲ, ಜಸ್ಟ್ ಕಂಟ್ರೋಲ್ ಮಾತ್ರ ಆಗಿತ್ತು. ಆದರೆ ನಮ್ಮ ಸಪ್ಲಿಮೆಂಟಿಂದ ನಮ್ಮದು ಗಂಟು ನೋವಿನ ಮಂಡಿ ಚಿಪ್ಪು ಆಪ್ರೇಷನ್ನು ಮಾಡಬೇಕಂತರದ್ದು ನಮ್ಮ ಗ್ಲುಕೋಸ್ಮಿನ್ ನೋನಿ ಕಾಲೇಜಿನಿಂದ ಬೇಡ ಅಂತ ರಿಪೋರ್ಟ್ ಬಂದಿದೆ. ಈವನ್ನು ನಮ್ಮದು BP, sugar, thyroid, ಮಾರಕವಾದ ಸೋರಿಯಸಿಸ್ ಕಾಯಿಲೆ, ಅದು ಗುಣ ಆಗೋದೇ ಇಲ್ಲ, ಅಂಥ ಕಾಯಿಲೆಯೂ ಸಹ ನಾವು ಗುಣಪಡಿಸಿದ್ದೀವಿ. ಎಲ್ಲ ನನ್ನ ಹತ್ರ ಫೋಟೋ ಇದೆ. ಅಂದರೆ ತುಂಬ ಜನ, ಎಷ್ಟೋ ಜನ ನಮ್ಮನ್ನು ಡಾಕ್ಟ್ರ್ ಇದ್ದಾರೆ ಅಂತ ಕೇಳ್ತಾರೆ ಬರುವ ಮೊದಲು. ನನಗೆ ಅದು ತುಂಬ ಹೆಮ್ಮೆ ಅನಿಸ್ತಾ ಇದೆ. ನಾನು ವೆಸ್ಟೀಜಿಗೆ ತುಂಬ ಋಣಿ. ಎಲ್ಲರೂ ನಾವೆಲ್ಲರೂ ಇದನ್ನು, ಎಲ್ಲ ಜನರು ಇದನ್ನು ಉಪಯೋಗಿಸಬೇಕು. ಇದರಿಂದ ಏನು ಹಾರ್ಮ್ ಇಲ್ಲ. ಇದು ಪ್ರಿಕಾಕ್ಷನರಿ ಫುಡ್ ಸಪ್ಲಿಮೆಂಟ್. ಕಾಯಿಲೆ ಬಾರದ ಹಾಗೆ ಡಾಕ್ಟ್ರು ಕೊಡ್ತಾ ಇರೋದು ಕಾಯಿಲೆ ಬಂದ ತಡೆಗಟ್ಟಲಿಕ್ಕೆ ಕೊಡೋದು, ಜಸ್ಟ್ ಕಂಟ್ರೋಲ್ ಮಾತ್ರ. ಇದು ಹಾಗಲ್ಲ, ಬಾರದ ಹಾಗೆ. ಒಂದು ಕಾಯಿಲೆ ಬರಲಿಕ್ಕೆ 6 ತಿಂಗಳು ಮೊದಲೇ ಸಿಂಪ್ಟಮ್ ಇರುತ್ತೆ, ಹಾಗೆ ಬಿಟ್ಟರೆ ಅದು ಡಿಸೀಸ್ ಆಗುತ್ತೆ. ಅದೇ ನಾವು ಸಪ್ಲಿಮೆಂಟ್ ತಗೊಂಡ್ರೆ ಅದು ಡಿಸೀಸ್ ಆಗೋಲ್ಲ, ಪೂರಕ ಆಹಾರವಾಗಿ ಕೆಲಸ ಮಾಡ್ತದೆ, ನಮ್ಮನ್ನು ದೇಹನ ರಕ್ಷಣೆ ಮಾಡುತ್ತೆ. ಹಾಗಾಗಿ ನಮಗೆ VESTIGE ಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಇಷ್ಟ ಅನಿಸ್ತದೆ. ಫಾರಿನಲ್ಲೂ 8 ಕಂಟ್ರಿಯಲ್ಲಿ ಇದೆ, 4,000 ಬ್ರ್ಯಾಂಚಸ್ ಇದೆ, 3 ಕೋಟಿ ಜನ ನಾವು ಕೆಲಸ ಮಾಡ್ತಿದ್ದೀವಿ. ರಾಯಲ್ ಇನ್ಕಮ್ ತಗೊಳ್ತಿದ್ದೀನಿ. ನಾನು 2 ಫಾರಿನ್ ಟ್ರಿಪ್ ಎಂಜಾಯ್ ಮಾಡಿದ್ದೇನೆ, ಮಲೇಷಿಯಾ, ಥೈಲ್ಯಾಂಡಿಗೆ. ಆಮೇಲೆ ಮೊನ್ನೆ ಇದು ಸ್ಟಾರ್ ಕ್ರೂಸಲ್ಲಿ ಮೊನ್ನೆ ಇದಕ್ಕೆ ಹೋಗಿದ್ದೀನಿ, ಥೈಲ್ಯಾಂಡಿಗೆ ಅಕ್ಟೋಬರಲ್ಲಿ. ಈ ಸಲ ಸ್ವಿಟ್ಜರ್ಲ್ಯಾಂಡಿಗೆ ಹೋಗಬೇಕಿತ್ತು, ಕಾರಣಾಂತರದಿಂದ ಹೋಗಲಿಲ್ಲ. ಆದರೆ ನೆಕ್ಸ್ಟ್ ಫೆಬ್ರವರಿಯಲ್ಲಿ ನಾನು ನನ್ನ ಟೀಮ್ ಜೊತೆ ಸ್ಟಾರ್ ಕ್ರೂಸಲ್ಲಿ ಥೈಲ್ಯಾಂಡಿಗೆ ಸ್ಟಾರ್ ಕ್ರೂಸಲ್ಲಿ ಹೋಗ್ತಾ ಇದ್ದೀನಿ. Wish you well.
ಹಾಗೆ ಗುಡ್ ಮಾರ್ನಿಂಗ್ VESTIGE. ಸೊ ನನ್ನ ಹೆಸರು ಕವಿತಾ ಅಂತ ಹೇಳಿ, ಊರು ಬಂದು ಮೂಡುಬಿದ್ರಿ. ಸೊ ಇವತ್ತು ನಾವು ಫಸ್ಟ್ ಆಫ್ ಆಲ್ ನಮ್ಮ ತ್ರಾಸಿಯಲ್ಲಿ ನಮ್ಮ ವೆಸ್ಟೀಜಿನ ಒಂದು DLCP office open ಆಗಿದೆ. ನಮ್ಮ ಇದರ ಮಾಲೀಕರಾಗಿರುವಂತಹ ಮಿಸ್ಟರ್ ಸುಖ್ಪಾಲ್ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ನಮ್ಮ ಒಂದು VESTIGE ಸಂಸ್ಥೆಯ ಬಗ್ಗೆ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನಿಸುತ್ತೆ. ಯಾತಕ್ಕೋಸ್ಕರ ಅಂತ ಹೇಳಿದರೆ, ಇವತ್ತು ನಮ್ಮ ಭಾರತದ ಒಂದು ಸಂಸ್ಥೆ ಆಯುರ್ವೇದವನ್ನು ಇವತ್ತು ಪ್ರಪಂಚದಾದ್ಯಂತ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಸುಮಾರು 20 ವರ್ಷಗಳನ್ನು ಇವತ್ತು ರೀಚ್ ಮಾಡಿದಂತಹ ಒಂದು ಸಂಸ್ಥೆ. ಅದರ ಜೊತೆಗೆ ಇವತ್ತು ನಮ್ಮಂತಹ ಮಹಿಳೆಯರಿಗೆ ಆರ್ಥಿಕ ಸ್ವತಂತ್ರ ಆಗಿರ್ಬೋದು, ಅದರ ಜೊತೆಗೆ ಇವತ್ತು ಆರೋಗ್ಯ ಆಗಿರ್ಬೋದು, ಇದು ಎರಡನ್ನು ಕೂಡ ಕೊಡ್ತಾ ಇದೆ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕೆ ಅಂತ ಹೇಳಿದರೆ, ಇವತ್ತು ನಮ್ಮ ಭಾರತದಲ್ಲಿ ನಾವು ನೋಡಬೇಕಾದ್ರೆ ಸಾಕಷ್ಟು ಮಹಿಳೆಯರು ಸಾಕಷ್ಟು ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಸೊ ಥೈರಾಯ್ಡ್ ಆಗಿರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಅದರ ಜೊತೆಗೆ ಇವತ್ತೇನಂತ ಹೇಳಿದರೆ ಗೆಡ್ಡೆಗಳಾಗಿರ್ಬೋದು, ಬಂಜೆತನದ ಸಮಸ್ಯೆಗಳಾಗಿರ್ಬೋದು, ಅನೇಕ ಥರದ ಆರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಇದಕ್ಕೆ ಕಾರಣ ಇವತ್ತಿನ ಒಂದು ಫುಡ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವತ್ತು ಆ ಒಂದು ಫುಡ್ಡಿಂದ ಆರೋಗ್ಯದ ಸಮಸ್ಯೆಗಳು ಬರ್ತಾ ಇದೆ. ಅದಕ್ಕೋಸ್ಕರವಾಗಿ VESTIGE ಸಂಸ್ಥೆ ನಮ್ಮ ಒಂದು ಮಹಿಳೆಯರಿಗೆ ಸ್ಪೆಷಲ್ ಆಗಿ ಕೆಲವೊಂದು ಪೂರಕ ಆಹಾರಗಳನ್ನು ತಯಾರು ಮಾಡಿದ್ದಾರೆ. Shatavari, ganoderma, flax oil, iron folic. So ಈ ಒಂದು ಸಪ್ಲಿಮೆಂಟ್ಸ್ಗಳನ್ನು ನಾವು ಯೂಸ್ ಮಾಡೋದ್ರಿಂದ ನಮಗೆ ಪ್ರಾಬ್ಲಮ್ಸ್ಗಳು ಬರುವುದಕ್ಕಿಂತ ಮುಂಚೆ ನಮ್ಮ ಒಂದು ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಬೋದು. ಪ್ರಾಬ್ಲಮ್ ಬಂದ ಮೇಲೂ ಕೂಡ ಅಷ್ಟೇ, ನಾವು ನಿರಂತರವಾಗಿ ನಮ್ಮ ವೆಸ್ಟೀಜಲ್ಲಿರುವಂತಹ ಒಂದು ಪೂರಕ ಆಹಾರಗಳನ್ನು ಉಪಯೋಗ ಮಾಡೋದ್ರಿಂದ ಸಮಸ್ಯೆಗಳು ಕೂಡ ಇವತ್ತು ಕ್ಲಿಯರ್ ಆಗುತ್ತೆ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ನಾನು ಕೂಡ ಅಷ್ಟೇ ಇವತ್ತು ಸುಮಾರು 10 ವರ್ಷಗಳಿಂದ ಈ ಸಂಸ್ಥೆಯಲ್ಲಿ ವರ್ಕ್ ಮಾಡ್ತಾ ನನ್ನ ಒಂದು ಆರೋಗ್ಯದ ಜೊತೆ ಜೊತೆಗೆ ಸಾಕಷ್ಟು ಮಹಿಳೆಯರಿಗೆ ಈ ಒಂದು ಪೂರಕ ಆಹಾರಗಳ ಬಗ್ಗೆ ತಿಳಿಸ್ತಾ ಸಾಕಷ್ಟು ಮಹಿಳೆಯರ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿ ಇವತ್ತು ಬದಲಾವಣೆ ಆಗಿದೆ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ. ಅದರ ಜೊತೆಗೆ ಇವತ್ತು ಮಹಿಳೆಯರ ಸೌಂದರ್ಯವನ್ನು ಕಾಪಾಡುವಂತಹ ಕೆಲವೊಂದು ನಮ್ಮಲ್ಲಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳಿದೆ. ಸೊ ಸ್ಪೆಷಲಾಗಿ ಹೇಳಬೇಕಾದ್ರೆ ಸ್ಕಿನ್ ಫಾರ್ಮುಲಾ 9. ಸೊ ಈ ಪ್ರಾಡಕ್ಟ್ಸ್ ಇವತ್ತು ಮಹಿಳೆಯರಲ್ಲಿ ಬರುವಂತಹ ಒಂದು ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ಆಗಿರ್ಬೋದು, ಅಥವಾ ಕಣ್ಣಿನ ಸುತ್ತ ಬರುವಂತಹ ಕಪ್ಪು ವರ್ತುಲಗಳಾಗಿರ್ಬೋದು, ಹಾಗೆ ಪಿಂಪಲ್ ಪ್ರಾಬ್ಲಮ್ಗಳಾಗಿರ್ಬೋದು, ಈ ಥರದ ಸಾಕಷ್ಟು ರೀತಿಯ ಸ್ಕಿನ್ನಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಕ್ಲಿಯರ್ ಮಾಡುತ್ತೆ. ಅದರ ಜೊತೆಗೆ ಇವತ್ತೇನಂತ ಹೇಳಿದ್ರೆ ನಮ್ಮಲ್ಲಿ ಕೆಲವೊಂದು ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ಗಳಿದೆ. ಸೊ ಇವತ್ತು ಮಹಿಳೆಯರ ಒಂದು ಕೂದಲಿನ ಒಂದು ಆರೋಗ್ಯ ಆಗಿರ್ಬೋದು ಅಥವಾ ಸ್ಕಿನ್ನಿನ ಒಂದು ಆರೋಗ್ಯ ಆಗಿರ್ಬೋದು, ಅದರ ಜೊತೆಗೆ ಇವತ್ತು ನಮ್ಮ ಚೆನ್ನಾಗಿ ಕಾಣಿಸ್ಕೊಳ್ಬೇಕು ಅಂತ ಹೇಳಿದರೆ ನಮ್ಮಲ್ಲಿ ಕೆಲವೊಂದು ಬ್ಯೂಟಿ ಕೇರ್ ಪ್ರಾಡಕ್ಟ್ಸ್ಗಳಿದೆ. ಸೊ ಲಿಪ್ಸ್ಟಿಕ್ ಆಗಿರ್ಬೋದು, ಕಾಜಲ್ ಆಗಿರ್ಬೋದು, ಬ್ರೈಡಲ್ ಮೇಕಪ್ಪಿಗೆ ಬೇಕಾದಂತಹ ಕೆಲವೊಂದು ಸೌಂದರ್ಯ ವರ್ಧಕಗಳು ಕೂಡ ಇದೆ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಈ ಎಲ್ಲ ಪ್ರಾಡಕ್ಟ್ಸ್ಗಳನ್ನು ನಾವು ಯೂಸ್ ಮಾಡ್ತಾ ನಾವಿವತ್ತು ಮಹಿಳೆಯರು ಮನೆಯಲ್ಲಿ ಗೃಹಿಣಿ ಆಗಿದ್ದುಕೊಂಡು ಅಥವಾ ಒಂದು ಸ್ಟೂಡೆಂಟ್ ಆಗಿದ್ದುಕೊಂಡು ಅಥವಾ ಯಾವುದೋ ಒಂದು ಜಾಬ್ ಮಾಡ್ತಾ ಇದ್ರೂ ಕೂಡ ಈ ಒಂದು ಸಂಸ್ಥೆಯಲ್ಲಿ ನಾವೊಂದು ಅವಕಾಶವನ್ನು ಪಡ್ಕೊಂಡು, ಸೊ ಸಂಸ್ಥೆಯ ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡ್ತಾ ನಮ್ಮ ಒಂದು ಫ್ರೆಂಡ್ಸ್ ಆಗಿರ್ಬೋದು, ರಿಲೇಷನ್ ಆಗಿರ್ಬೋದು, ಇವರಿಗೆಲ್ಲ ಈ ಒಂದು ಪ್ರಾಡಕ್ಟ್ಸ್ ಬಗ್ಗೆ ಹೇಳ್ತಾ, ಸೊ ನಾವೊಂದು ಆರ್ಥಿಕ ಸ್ವಾತಂತ್ರ್ಯವನ್ನು ಕೂಡ ಕಂಡ್ಕೊಳ್ಬೋದು ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕೆಂತ ಹೇಳಿದರೆ, ಈ ಸಂಸ್ಥೆಯಲ್ಲಿ ಸಾಕಷ್ಟು ಮಹಿಳೆಯರು ಇವತ್ತು ತಮ್ಮ ಒಂದು ಕನಸನ್ನು ನನಸು ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಜನ ಮಹಿಳೆಯರು ಇವತ್ತು ಫಾರಿನ್ ಟ್ರಿಪ್ ಆಗಿರ್ಬೋದು ಅಥವಾ ತಮ್ಮ ಒಂದು ಡ್ರೀಮ್ ಕಾರ್ ಆಗಿರ್ಬೋದು, ಡ್ರೀಮ್ ಹೌಸ್ ಆಗಿರ್ಬೋದು, ಅದರ ಜೊತೆಗೆ ಇವತ್ತು ತಿಂಗಳಿಗೆ ಇವತ್ತು ಒಳ್ಳೆಯ ಇನ್ಕಮನ್ನು ಕೂಡ ಅರ್ನ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲ ಮಹಿಳೆಯರು ಈ ಒಂದು ಸಂಸ್ಥೆಯಲ್ಲಿ ಅವಕಾಶವನ್ನು ಪಡ್ಕೊಂಡು, ಈ ಸಂಸ್ಥೆಯ ಉತ್ಪನ್ನಗಳನ್ನು ಖರೀದಿ ಮಾಡಿಕೊಂಡು ನಿಮ್ಮ ನಿಮ್ಮ ಒಂದು ಆರೋಗ್ಯ ಜೊತೆಗೆ ನಿಮ್ಮ ನಿಮ್ಮ ಒಂದು ಐಶ್ವರ್ಯವನ್ನು ಕೂಡ ಪಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊಟ್ಟ ಮೊದಲನೇದಾಗಿ ನಮ್ಮ ಒಂದು ಸಂಸ್ಥೆಯ ಸಂಸ್ಥಾಪಕರಾದಂತಹ ಮಿಸ್ಟರ್ ಗೌತಮ್ ಬಾಲಿ ಸರ್ ಅವರಿಗೆ ಇವತ್ತು ಧನ್ಯವಾದಗಳನ್ನು ತಿಳಿಸ್ತಾ, ಎಲ್ರಿಗೂ ಕೂಡ ಇವತ್ತು ಒಳ್ಳೆಯದಾಗಲಿ, VESTIGE ಸಂಸ್ಥೆಯ ಮುಖಾಂತರವಾಗಿ ಪ್ರತಿಯೊಬ್ಬರು ಕೂಡ ಆರೋಗ್ಯ ಐಶ್ವರ್ಯವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, thank you, wish you wealth.